ಯಾವುದೇ ಒಬ್ಬ ಶಾಸಕರಾಗಿರ್ಬೋದು, ಸಚಿವರಾಗಿರ್ಬೋದು, ಇದ್ರ ವಿಚಾರವಾಗಿ ಧ್ವನಿ ಎತ್ತಿಲ್ಲ. ಹಂಗಾಗಿ ಏನು ಬೆಳಗಾವಿ ಚಲೋ ಚಳಿಗಾಲ ಅಧಿವೇಶನದಲ್ಲಿ ನಾವು ಈ ಒಂದು ಬೆಳಗಾವಿ ಚಲೋ ಅಂತ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಹಂಗಾಗಿ 17ನೇ ತಾರೀಕು ಡಿಸೆಂಬರ್ 2024ರಂದು ನಮ್ಮ ಭೀಮ್ ಪ್ರಜಾ ಸಂಘ ಹಾಗೂ ಅನೇಕ ದಲಿತ ಸಂಘಟನೆಗಳ ಒಕ್ಕೂಟ ಬೆಳಗಾವಿನಲ್ಲಿ ಏನು ಮಾನ್ಯ ನಮ್ಮ ಸಮಾಜ ಕಲ್ಯಾಣ ಸಚಿವರಾದಂಥ ಎಚ್.ಸಿ. ಮಹದೇವಪ್ಪ ಅವರನ್ನು ಭೇಟಿ ಮಾಡಿದಾಗ ಅವರು ನಮಗೆ ಒಳ್ಳೆ ರೀತಿ ಒಂದು ವಿಚಾರ ಹೇಳಿದ್ದಾರೆ. ನೀವು ಈ ಒಂದು ಮನವಿ ತುಂಬ ಒಳ್ಳೆಯದು, ನಾವು ಇದ್ರ ಪರವಾಗಿರ್ತೀರಿ. ನಾವು ಈ ನಮ್ಮ ರಾಜ್ಯದಲ್ಲಿ ಒಂದು ಬಾಬಾ ಸಾಹೇಬರವರ ಪುತ್ಥಳಿ ನಮಗೆ ಅನಿವಾರ್ಯತೆ. ಹಂಗಾಗಿ ನಾವು ನಿಮಗೆ ಈ ವಿಚಾರವಾಗಿ ನಿಮಗೆ ಬೆಂಬಲ ಕೊಡ್ತೀರಿ. ಮತ್ತು ಇದ್ರ ವಿಚಾರವಾಗಿ ವಿಜಯವಾಡ ಕೂಡ ಅವರು ಹೋಗಿ ನೋಡ್ಕೊಂಡು ಬಂದು, ಮೊದಲನೇದಾಗಿ ನೀವು ಒಂದು ಮನವಿ ಕೊಟ್ಟಿದ್ದೀರಾ, ಮೊದಲನೇ ಮನವಿ ನೀವು ಕೊಟ್ಟಿದ್ದೀರಾ, ಹಂಗಾಗಿ ನಮ್ಮ ಸರ್ಕಾರ ನಿಮ್ಮ ಜೊತೆಯಲ್ಲಿ ಇರ್ತದೆ ಮತ್ತು ನಾವು ಮಾಡ್ತೀರ ಅಂತೇಳಿ ಅವರು ಒಂದು ಭರವಸೆ ಕೊಟ್ಟಿದ್ದಾರೆ. ಈ ಸಂದರ್ಭದಲ್ಲಿ ಇದು ಯಾವುದೇ ಒಂದು ನಮ್ಮ ಸಂಘಟನೆ ವತಿಯಿಂದ ಅಲ್ಲ, ಇಡೀ ರಾಜ್ಯದಲ್ಲಿರ್ತಕ್ಕಂಥ ದಲಿತ ಸಂಘಟನೆಗಳಾಗಿರ್ಬೋದು, ಕನ್ನಡ ಪರ ಸಂಘಟನೆಗಳಾಗಿರ್ಬೋದು, ರೈತ ಪರ ಸಂಘಟನೆಗಳಾಗಿರ್ಬೋದು, ಎಲ್ಲ ಸಂಘಟನೆಗಳವರು ಇದ್ರ ವಿಚಾರವಾಗಿ ಒಂದು ಧ್ವನಿ ಎತ್ತುವಂಥ ಕೆಲಸ ಮಾಡಬೇಕು. ಹಂಗಾಗಿ ನಮ್ಮ ಬೆಳಗಾವಿ ಚಲೋ ಕಾರ್ಯಕ್ರಮದಲ್ಲಿ ನಮ್ಮ ಬೆಳಗಾವಿ ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲ ನನ್ನ ದಲಿತ ಸಂಘಟನೆ ಒಕ್ಕೂಟದ ನಾಯಕರೆಲ್ಲ ಬಂದಿದ್ದರು. ಈ ಸಂದರ್ಭದಲ್ಲಿ ಅವ್ರಿಗೂ ನಾನು ಚಿರಋಣಿಯಾಗಿರ್ತೀನಿ ಅಂತ ಹೇಳ್ತಾ ನಾನು ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಭೀಮ್.